ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಸಾಕಷ್ಟು ಹೆಣ್ಣು ಮಕ್ಕಳ ಸಾವಾಗಿದೆ. ಆ ಶವಗಳನ್ನ ನಾನೇ ಸಾಗಾಟ ಮಾಡದೆ, ನಾನೇ ಹೂತಾಕದೆ ಅಂತ ಚಿನ್ನಯ್ಯ ಮುಂದೆ ಬಳ ಬಂದ ಬಳಿಕ ಸಾಕಷ್ಟು ಬೆಳವಣಿಗೆಗಳು ಈ ವಿಚಾರದಲ್ಲಿ ಆಗೋಗಿದೆ. ಅದೇ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ Newsbit live ಒಂದಷ್ಟು ದಾಖಲಾತಿಗಳನ್ನ ಕಲೆ ಹಾಕೋ ಮೂಲಕ, ಒಂದಷ್ಟು ಇನ್ವೆಸ್ಟಿಗೇಷನ್ ಮಾಡೋ ಮೂಲಕ ಹತ್ತು ಹಲವು ಸುದ್ದಿಗಳನ್ನ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮುಂದೆ ಇಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡಿದ್ದೀವಿ. ಧರ್ಮಸ್ಥಳ ಪ್ರಕರಣದಲ್ಲಿ ನಿಮ್ಮ Newsbit live ಪ್ರತಿ ಬಾರಿಯೂ ಹೊಸದೊಂದು ಸುದ್ದಿಯನ್ನ ಹೊತ್ತು ತರುತ್ತಲೇ ಇರುತ್ತೆ. ಕೆಲವು ಬಾರಿ ದಾಖಲೆಗಳನ್ನ ತಂದ್ರೆ ಇನ್ನೊಂದಷ್ಟು ಬಾರಿ ತನಿಖೆಯ ಇನ್ಸೈಡ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡಿದ್ದೀವಿ. ಈ ದೀಪಾವಳಿ ಹಬ್ಬದ ದಿನವೂ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸುದ್ದಿಯನ್ನ ಹೊತ್ತು ತಂದಿದ್ದೀವಿ. ಈ ಬಾರಿ ಎಸ್ಐಟಿ ತನಿಖೆಯೂ ಸಾಕಷ್ಟು ಹೊಸ ಆಯಾಮಗಳನ್ನ ಪಡೆದುಕೊಂಡಿದೆ. ಹಾಗಾದ್ರೆ ಯಾವ ಆಯಾಮವನ್ನ ಎಸ್ಐಟಿ ತನಿಖೆ ಪಡೆದುಕೊಂಡಿದೆ, ಎಸ್ಐಟಿ ತನಿಖೆಯ ಇನ್ಸೈಡ್ ಮಾಹಿತಿ ಏನು, ಎಲ್ಲವನ್ನ ಹೇಳ್ತೀವಿ. ಸಂಪೂರ್ಣ ಕೊನೆ ತನಕ ವಿಡಿಯೋ ನೋಡಿ. ಅದಕ್ಕೂ ಮೊದಲು Newsbit live ವೀಕ್ಷಕರು ಹಾಗೂ ನಾಡಿನ ಹಾಗೂ ದೇಶದ ಸಮಸ್ತ ಜನರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಎಲ್ಲರ ಬದುಕಲ್ಲಿ ಸುಖ, ಸಂತೋಷ, ನೆಮ್ಮದಿ ತರಲಿ ಅಂತ ನಿಮ್ಮ Newsbit live ಹಾರೈಸುತ್ತದೆ. ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಸಲಿ ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಸಾಕಷ್ಟು ಅನುಮಾನಗಳಿಂದಲೇ ಸೃಷ್ಟಿಯಾಗ್ತಾ ಇದೆ, ಅನುಮಾನಗಳು ಸುತ್ತಿಕೊಳ್ತಾ ಇದೆ. ಈ ಹಿಂದೆ Newsbit live ಒಂದು ಪ್ರಶ್ನೆಯನ್ನ ವೀಕ್ಷಕರ ಮುಂದೆ ಇಟ್ಟಿತ್ತು. ಅದೇನಪ್ಪಾ ಅಂದ್ರೆ, ಅರೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಧರ್ಮಸ್ಥಳ ಒಂದೇ ಕ್ಷೇತ್ರನ, ರಾಜ್ಯದಲ್ಲಿ ಧಾರ್ಮಿಕ ಕ್ಷೇತ್ರ ಇರೋದು, ಬೇರೆ ಎಲ್ಲಾ ಕಡೆ ಧಾರ್ಮಿಕ ಕ್ಷೇತ್ರ ಕೂಡ ಇದ್ರೂ ಅಲ್ಲಿ ಯಾಕೆ ಅಷ್ಟೊಂದು ಜನ ಆತ್ಮಹತ್ಯೆ ಮಾಡ್ಕೊಳ್ತಿಲ್ಲ ಅಂತ. ಅಲ್ಲಿ ಎಲ್ಲೂ ಕೂಡ ಆಗದಷ್ಟು ಸಾವುಗಳು ಇಲ್ಲಿ ಮಾತ್ರ ಹೇಗಾಗೋದಕ್ಕೆ ಸಾಧ್ಯ? ಈ ಪ್ರಶ್ನೆಯನ್ನ ನಿಮ್ಮ Newsbit live ಕೇಳಿತ್ತು. ಈಗ ಇದೇ ಆಯಾಮದಲ್ಲಿ ಎಸ್ಐಟಿ ತನಿಖೆಯನ್ನ ಕೂಡ ಮಾಡಿದೆ ಎಂಬ ಮಾಹಿತಿಯು ಕೇಳಿ ಬರ್ತಾ ಇದೆ. ಹೌದು, ಧರ್ಮಸ್ಥಳದಲ್ಲಿ ಮಾತ್ರ ಅಸಹಜ ಸಾವುಗಳು ಮಾತ್ರ ಜಾಸ್ತಿನಾ ಅಥವಾ ಆ ಭಾಗದಲ್ಲಿರುವ ಧಾರ್ಮಿಕ ಕ್ಷೇತ್ರಗಳಾಗಿರುವ ಕುಕ್ಕೆ ಸುಬ್ರಹ್ಮಣ್ಯ, ಕೊಲ್ಲೂರು ಇಲ್ಲೂ ಇದೇ ರೀತಿಯಲ್ಲಿ ಅಸಹಜ ಸಾವುಗಳು ಆಗಿದೆಯಾ ಅನ್ನೋದ್ರ ಬಗ್ಗೆ ಎಸ್ಐಟಿ ತನಿಖೆ ಮಾಡಿ ಮಾಹಿತಿ ಕಲೆ ಹಾಕಿದೆಯಂತೆ. ಈ ರೀತಿ ಮಾಡೋದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ಧರ್ಮಸ್ಥಳ ಪುಣ್ಯಕ್ಷೇತ್ರ, ಹೀಗಾಗಿ ಇಲ್ಲಿ ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಎನ್ನುವ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದ್ವು. ಹೀಗಾಗಿ ಧರ್ಮಸ್ಥಳದ ಸಮೀಪದ ಪುಣ್ಯಕ್ಷೇತ್ರಗಳಾಗಿರುವ ಕುಕ್ಕೆ ಸುಬ್ರಹ್ಮಣ್ಯ ಹಾಗೂ ಕೊಲ್ಲೂರಿನಲ್ಲೂ ಏನಾದ್ರೂ ಅಸಹಜ ಸಾವುಗಳು ಆಗಿದ್ದಾವಾ ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿದೆಯಂತೆ. ಆದ್ರೆ ಅಲ್ಲಿ ಈ ರೀತಿಯ ಅಸಹಜ ಸಾವುಗಳು ಸಾಲು ಸಾಲಾಗಿ ನಡೆದಿರುವ ಯಾವುದೇ ಕುರುಹುಗಳು ಎಸ್ಐಟಿಗೆ ಲಭ್ಯ ಆಗಿಲ್ಲ ಅಂತ ಸ್ವತಃ ಎಸ್ಐಟಿಯ ಮೂಲಗಳೇ ದೃಢಪಡಿಸ್ತಾ ಇದೆ.
ಸಾಮಾನ್ಯವಾಗಿ ಧರ್ಮಸ್ಥಳಕ್ಕೆ ಹೋಗುವ ಭಕ್ತರು ಹಾಗೆ ಕುಕ್ಕೆಗೂ ಭೇಟಿ ಕೊಡೋದು ಸರ್ವೇ ಸಾಮಾನ್ಯ. ಆದ್ರೆ ಅಲ್ಲಿ ಮಾತ್ರ ಇಂತಹ ಯಾವುದೇ ಘಟನೆಗಳು ಆಗಿಲ್ಲ. ಸರ್ಪದೋಷ ಸಂಬಂಧ ದೊಡ್ಡ ಸೆಲೆಬ್ರಿಟಿಗಳು ಕೂಡ ಕುಕ್ಕೆಗೆ ಹೋಗ್ತಾರೆ. ಧರ್ಮಸ್ಥಳದಲ್ಲಿ ಹೋಗುವ ಶೇಕಡ ತೊಂಬತ್ತರಷ್ಟು ಜನ ಕುಕ್ಕೆಗೂ ಹೋಗಿ ಬರ್ತಾರೆ. ಆದ್ರೆ ಅಲ್ಲಿ ಮಾತ್ರ ಇಂತಹ ಅಸಹಜ ಸಾವುಗಳು ಆಗಿಲ್ಲ. ಆದ್ರೆ ಧರ್ಮಸ್ಥಳದಲ್ಲಿ ಮಾತ್ರ ಸಾಲು ಸಾಲಾಗಿ ಅಸಹಜ ಸಾವುಗಳು ಆಗಿದೆ. ಈ ಮಾಹಿತಿ ಕಲೆ ಹಾಕಿರುವ ಬಳಿಕ ಎಸ್ಐಟಿ ಒಂದು ಕ್ಲಾರಿಟಿ ಪಡೆದುಕೊಂಡಿದೆ ಅಂತೆ. ಅದೇನಪ್ಪಾ ಅಂದ್ರೆ, ಧರ್ಮಸ್ಥಳದಲ್ಲಿ ಆಗಿರುವ ಅಸಹಜ ಸಾವುಗಳ ಹಿಂದೆ ಏನ್ ಕಾರಣ ಇತ್ತು ಅನ್ನೋದನ್ನ ಪತ್ತೆ ಮಾಡೋದಕ್ಕೆ ಮುಂದಾಗ್ತಾ ಇದೆಯಂತೆ. ಇದು ಒಂದು ಭಾಗ ಆದ್ರೆ, ಇನ್ನೊಂದು ಮಹತ್ತರ ಬೆಳವಣಿಗೆಯಲ್ಲಿ ಪುನಃ ಎಸ್ಐಟಿ ಅಧಿಕಾರಿಗಳು ಚಿನ್ನಯ್ಯನ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ ಅಂತ ಇದೆ ಗೃಹ ಇಲಾಖೆಯ ಉನ್ನತ ಮೂಲಗಳು. ಹೌದು, ಶಿವಮೊಗ್ಗ ಜೈಲಲ್ಲಿರುವ ಚಿನ್ನಯ್ಯನ ಸತತ ಮೂರು ದಿನಗಳ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಗೆ ಒಳಪಡಿಸಿ ಮತ್ತೆ ಹೇಳಿಕೆ ದಾಖಲಿಸಿದ್ದಾರೆ ಅನ್ನೋ ಮಾಹಿತಿ ಎಸ್ಐಟಿ ಮೂಲಗಳಿಂದಲೇ ಹೊರಬಿದ್ದಿದೆ. ಹಾಗಾದ್ರೆ ಯಾವ ಕಾರಣಕ್ಕೆ ಚಿನ್ನಯ್ಯನ ಮತ್ತೆ ಎಸ್ಐಟಿ ವಿಚಾರಣೆಗೆ ಒಳಪಡಿಸಿದೆ, ಎಸ್ಐಟಿಗೆ ಈಗ ಸಿಕ್ಕಿರುವ ಲೀಡ್ ಏನು, ಎಲ್ಲದರ ಬಗ್ಗೆ ಕೂಡ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಆದ್ರೆ ಬಹುತೇಕರು ಈ ಪ್ರಕರಣ ಹಳ್ಳ ಹಿಡದೇ ಹೋಯ್ತು ಅನ್ನುವಾಗ ಎಸ್ಐಟಿ ಮತ್ತೆ ಚಿನ್ನಯ್ಯನ ಹೇಳಿಕೆ ದಾಖಲು ಮಾಡಿರೋದು ಈ ಪ್ರಕರಣದಲ್ಲಿ ಮತ್ತೆ ತಿರುವು ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೀಗಾಗಿ ಧರ್ಮಸ್ಥಳ ಪ್ರಕರಣ ಬಗೆದಷ್ಟು ಮತ್ತಷ್ಟು ಆಳಕ್ಕೆ ಹೋಗ್ತಾ ಇರೋದು. ಸದ್ಯ ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಯಾವಾಗ ಸಿಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದ್ರೆ ಒಂದಂತೂ ಸ್ಪಷ್ಟ ನಂಬಿಕೆ ಎಸ್ಐಟಿ ಮೇಲೆ, ಅಟ್ಲೀಸ್ಟ್ ಅಲ್ಲಿ ಅಸಹಜ ಸಾವುಗಳಾಗಿದ್ರೆ ಅದಕ್ಕೊಂದಷ್ಟು ಕಾರಣ ಸಿಗಬೇಕು. ಜಸ್ಟ್ ಎಲ್ಲರೂ ಮೋಕ್ಷಕ್ಕಾಗಿ ಬಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನಾ? ಯಾರಾದ್ರೂ ಒಬ್ಬ ವ್ಯಕ್ತಿ ಇದನ್ನ ನಂಬೋದಕ್ಕೆ ಸಾಧ್ಯನಾ? ಹಾಗಾಗಿ ಒಬ್ಬ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾದ್ರೂ ಇನ್ನುಳಿದವರ ಸಾವು ಯಾಕಾಗಿ, ಯಾವ ಕಾರಣಕ್ಕಾಗಿ ಆಯ್ತು ಅನ್ನೋದನ್ನ ಪತ್ತೆ ಮಾಡಬೇಕಾಗಿದೆ. ಆ ಬಳಿಕ ಧರ್ಮಸ್ಥಳ ಗ್ರಾಮದಲ್ಲಿ ಇಷ್ಟೆಲ್ಲ ಸಾವುಗಳು ಅನ್ನುವಂತಹ ಆರೋಪ ಇದೆಯಲ್ಲ, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ಸತ್ಯಾಸತ್ಯತೆಯನ್ನ ಬೆಳಕಿಗೆ ತಂದು ಆ ಧರ್ಮಸ್ಥಳ ಕ್ಷೇತ್ರ ಪುಣ್ಯ ಕ್ಷೇತ್ರ, ಪುಣ್ಯ ನೆಲದ ಬಗ್ಗೆ ಇರುವ ನಂಬಿಕೆ ಮತ್ತಷ್ಟು ಗಟ್ಟಿ ಆಗ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.